ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಉಂಟು. ಎಲ್ಲರ ಜೀವನದ ಸಾರ್ಥಕ್ಯ ಏನು ಅಂತಂದರೆ ಗಂಗಾ ಸ್ನಾನವನ್ನು ಮಾಡಬೇಕು ಅಲ್ವಾ? ಗಂಗೆಯಲ್ಲಿ ಮಿಂದರೆ ನಮ್ಮ ಪಾಪಗಳೆಲ್ಲ ಪರಿಹಾರವಾಗ್ತದೆ, ಮೋಕ್ಷಕ್ಕೆ ಹೋಗಬಹುದು, ಮೋಕ್ಷಕ್ಕೆ ಸಾಧನ ಅಂತ. ಆದರೆ ಆ ಗಂಗಾಜಲದಲ್ಲಿಯೂ ಕೂಡ ಪ್ರತಿನಿತ್ಯವೂ ಕೂಡ ಮೀನುಗಳು ವಿಹಾರ ಮಾಡ್ತಾ ಇರ್ತದೆ. ಸರಿ, ಹಾಗಾದರೆ ಮೀನುಗಳಿಗೂ ಕೂಡ ಮೋಕ್ಷ ಉಂಟಾ? ದೇವಾಲಯದಲ್ಲಿಯೂ ಕೂಡ ಪಕ್ಷಿಗಣಗಳು, ಪಕ್ಷಿಗಳ ಸಮೂಹಗಳು, ಗುಬ್ಬಚ್ಚಿ, ಪಾರಿವಾಳ ಮೊದಲಾದಂಥ ಅನೇಕ ಬಗೆಯ ಪಕ್ಷಿಗಳು ದೇವಸ್ಥಾನದಲ್ಲಿಯೂ ಕೂಡ ವಾಸ ಮಾಡ್ತಾ ಇರ್ತವೆ. ಹಾಗಾದರೆ ಆ ಪಕ್ಷಿಗಳಿಗೂ ಮೋಕ್ಷ ಉಂಟಾ ಅಂತ ಕೇಳಿದರೆ, ಭಾವೋಜಿದಾಸ್ತೆ ನ ಫಲಂ ಲಭಂತೆ ಅಂತ ಹೇಳಿದರು. ಅಂತರಂಗದಲ್ಲಿ ಯಾರಿಗೆ ಭಾವ ಇಲ್ವೋ, ಯಾರಿಗೆ ಅಂತರಂಗದಲ್ಲಿ ಜ್ಞಾನವೇ ಇಲ್ವೋ ಅಂಥವರು ಎಷ್ಟು ಗಂಗೆಯಲ್ಲಿ ಮುಳುಗಿದರೂ ಕೂಡ ಅದು ಅಷ್ಟೇ. ಎಷ್ಟು ದೇವಸ್ಥಾನವನ್ನು ಸುತ್ತಾಡಿದರೂ ಕೂಡ, ಎಷ್ಟು ರಾಯರ ಬೃಂದಾವನವನ್ನು ಸುತ್ತಿದರೂ ಕೂಡ ಅಂತರಂಗ ಶೂನ್ಯ ಆದರೆ ನಮ್ಮ ಈ ಕರ್ಮವೂ ಕೂಡ ಶೂನ್ಯವಾಗಿ ಬಿಡ್ತದೆ ಹೇಳುವಂಥ ತಾತ್ಪರ್ಯ ಈ ಸುಭಾಷಿತದ್ದು. ಅದುವೇ ಈ ನಮ್ಮ ಭಾವಶುದ್ಧಿ ಇದ್ದಾಗ, ಅಂತರಂಗದಲ್ಲಿ ಒಳ್ಳೆಯ ಪರಿಶುದ್ಧವಾದ ಜ್ಞಾನ ಇದ್ದಾಗ ರಾಕ್ಷಸರ ಮನೆಯಲ್ಲಿ ಅವತಾರ ಮಾಡಿದರೂ ಕೂಡ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬಹುದು ಅಂತ ಹೇಳಲಿಕ್ಕೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರೇ ಸಾಕ್ಷಿ. ಪ್ರಹ್ಲಾದರಾಜರಾಗಿದ್ದಾಗ ಆ ಹಿರಣ್ಯಕಶಿಪುವಿನ ಮಗನಾಗಿ ಹುಟ್ಟಿದರೂ ಕೂಡ ಅಂತರಂಗ ಶುದ್ಧಿ ಇತ್ತು, ಭಾವಶುದ್ಧಿ ಇತ್ತು. ಆ ಭಗವಂತನ ಬಗ್ಗೆ ಒಂದು ನಿಷ್ಕಲ್ಮಶವಾದ ಜ್ಞಾನವನ್ನು ಹೊಂದಿದ್ದರಿಂದ ಆ ಜಡವಾದ ಕಂಬದಿಂದ ಶುದ್ಧನಾದ ಪರಿಶುದ್ಧನಾದ ಚೈತನ್ಯ ಸ್ವರೂಪನಾದಂಥ ಭಗವಂತನ ಸಾಕ್ಷಾತ್ಕಾರವನ್ನು ಕಂಡುಕೊಂಡವರು ಪ್ರಹ್ಲಾದರಾಜರು.